ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬ ಅದಕ್ಕಿಂತ ಒಂದಿನ ಮುಂಚೆ ಪ್ರತಿಯೊಬ್ಬರ ಮನೆಯಲ್ಲೂ ತ್ರಯೋದಶಿ ದಿನ ನೀರು ತುಂಬೋ ಹಬ್ಬ ಅಂತ ಮಾಡ್ತಾರೆ. ಅದರದ್ದು ವಿಶೇಷತೆ ಏನು, ಅದರ ಹಿನ್ನೆಲೆ ಏನು ಅಂತ ನಾನು ನಿಮಗೆ ತಿಳಿಸ್ತೀನಿ. ಸಾಮಾನ್ಯವಾಗಿ ಈ ದೀಪಾವಳಿ ಹಬ್ಬ ವಿಶೇಷವಾಗಿ ಮಗಳ ಮದುವೆ ಮಾಡಿರ್ತಕ್ಕಂತಹ ತಂದೆ ತಾಯಿಗಳಿಗೆ ಅತ್ಯಂತ ಹೆಚ್ಚು ವಿಶೇಷವಾದಂಥ ಹಬ್ಬ. ಈ ಹಬ್ಬಕ್ಕೆ ಮಗಳನ್ನು ಅಳಿಯನ್ನು ಮನೆಗೆ ಕರೆಸ್ಬಿಟ್ಟು ಅದರ ಜೊತೆಗೆ ಬೀಗರೆಲ್ಲ ಬರ್ತಾಯಿದ್ರು. ಆವಾಗ ನೀರಿನ ಸಮಸ್ಯೆ ತುಂಬ ಇರ್ತಾಯಿತ್ತು. ಹಾಗಾಗಿ ಈ ವಿಶೇಷ ಸಂದರ್ಭಗಳಲ್ಲಿ ಮನೆಗೆ ಅತಿಥಿಗಳು ಬೀಗರು ಜಾಸ್ತಿ ಬರೋ ಸಂದರ್ಭದಿಂದ ನೀರು ತುಂಬೋ ಹಬ್ಬ ಅಂತ ಅದನ್ನು ಹಬ್ಬದ ರೀತಿ ಆಚರಣೆ ಮಾಡೋಕ್ಕೆ ನಮ್ಮ ಹಿರಿಯರು ಅದನ್ನು ಮಾಡಿದರು. ಹಾಗಾಗಿ ಆವಾಗಿನ ಕಾಲದಲ್ಲಿ ಹಂಡೆ, ಕೊಡ, ದೊಡ್ಡ ದೊಡ್ಡ ಪಾತ್ರೆಗಳು ಏನೇನಿದೆ ಅದ್ರ ಎಲ್ಲವನ್ನು ತುಂಬಿಸ್ಬಿಟ್ಟು ಆ ನೀರನ್ನು ಹಿಂದಿನ ದಿನ ಅಂದರೆ ದೀಪಾವಳಿ ಹಬ್ಬದ ಹಿಂದಿನ ದಿನ ಸಂಜೆ ಅದನ್ನು ನೀರನ್ನು ತುಂಬಿಸ್ಬಿಟ್ಟು ಅದನ್ನು ಗಂಗಾದೇವಿ ಭಾಗೀರಥಿ ಅಂಥೇಳಿ ಪುಣ್ಯ ನದಿಗಳ ಸ್ಮರಣೆ ಮಾಡಿ ಆ ನೀರಿಗೆ ಪೂಜೆಯನ್ನು ಮಾಡಿಬಿಟ್ಟು ಆ ನೀರನ್ನು ಮಾರನೇ ದಿನ ಅಂದರೆ ದೀಪಾವಳಿ ಹಬ್ಬದ ಬೆಳಗ್ಗೆ ದಿನ ಆ ನೀರನ್ನು ಪ್ರತಿಯೊಬ್ಬರು ಸ್ನಾನ ಮಾಡಬೇಕು ಅನ್ನೋ ಒಂದು ವಿಶೇಷ. ಹಾಗಾಗಿ ನೀರು ತುಂಬುವ ಹಬ್ಬ ನಮ್ಮ ಹಿಂದೂ ಸಂಪ್ರದಾಯಗಳಲ್ಲಿ ನಾವು ಪ್ರತಿಯೊಂದು ವಸ್ತುವಿನಲ್ಲೂ ಕೂಡ ನಾವು ದೇವರನ್ನ ಕಾಣ್ತೀವಿ. ನೀರು, ಗಾಳಿ, ಬೆಂಕಿ, ಆಕಾಶ ಎಲ್ಲದರಲ್ಲೂ ನಾವು ನೀರನ್ನು ಕಾಣ್ತೀವಿ. ಸೂರ್ಯ, ಚಂದ್ರ ಎಲ್ಲರಲ್ಲೂ ನಾವು ದೇವರನ್ನು ಕಾಣ್ತಕ್ಕಂಥದ್ದು. ಹಾಗಾಗಿ ನೀರಿಗೆ ಗಂಗಾದೇವಿ ಅಂತ ಹೇಳಿ ಪೂಜೆ ಮಾಡಿ ಈ ನೀರು ತುಂಬುವ ಹಬ್ಬ ಅಂತ ಮಾಡ್ತಕ್ಕಂಥ ಈ ಹಬ್ಬದ ವಿಶೇಷದ ಒಂದು ಮಹತ್ವ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.